ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. KKR versus MI ಎಂತ ಮ್ಯಾಚ್ ಆಗ್ಬೇಕಾಗಿತ್ತು ಗುರು. ಇದನ್ನ 20 ಓವರ್ನ ಮ್ಯಾಚ್ 14 ಓವರ್ಗೆ ಕಡಿತ ಮಾಡ್ತಾರೆ ಮಳೆ ಬರೋ ಕಾರಣ. ಸ್ವಲ್ಪ ಮ್ಯಾಚ್ ಲೇಟಾಗಿ ಕೂಡ ಸ್ಟಾರ್ಟ್ ಆಗುತ್ತೆ. ಬಟ್ ಮೊದಲು ಬ್ಯಾಟಿಂಗ್ ಆಡಿದಂತ KKR ತಂಡಕ್ಕೆ ಸ್ಟಾರ್ಟಿಂಗೇನೆ ಅಪಘಾತನ ಕೊಡೋದು ಜಸ್ಪ್ರೀತ್ ಬುಮ್ರಾ. ಎಂತ ಇನ್ ಸ್ವಿಂಗು ಗುರು ಅದು. ರೈಟ್ ಹ್ಯಾಂಡರ್ ಆದ್ರೆ ಔಟ್ ಸ್ವಿಂಗ್ ಆಗಿರೋದು, ಬಟ್ ಇದು ಲೆಫ್ಟ್ ಹ್ಯಾಂಡರ್ ಆಗಿರೋದ್ರಿಂದ ಇನ್ ಸ್ವಿಂಗ್ ಸುನಿಲ್ ನಾರಾಯಣ್ ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ಗುರು, ಬಿದ್ದು ಬಾಲ್ ಒಳಗಡೆ ಬರುತ್ತೆ ಅಂತ. ಬಟ್ ಬಾಲ್ ಹಾಕಿದ್ ಕೂಡ ಹೊರಗಡೆ ಪೊಸಿಷನ್ ಇತ್ತು. ಬಟ್ ಬೂಮ್ರಾ ಅವರ ಆಕ್ಷನ್ ಅದೇ ರೀತಿ ಇದೆ, ಏನು ಕೂಡ ಮಾಡೋಕ್ ಆಗೋದಿಲ್ಲ. ಒಂದೇ ಸಲ ಒಳಗಡೆ ಬಂದು ಸುನಿಲ್ ನಾರಾಯಣ್ ಅವರ ವಿಕೆಟ್ ನ ರಪ್ಪ ಅಂತ ಕಿತ್ಕೊಂಡು ಹೋಯ್ತು ಗುರು. ಏನ್ ಬಾಲ್ ಗುರು ಅದು, ಹೆವಿ ಸ್ಪೀಡಲ್ಲಿ ಹೊಂಟೋಯ್ತು ಅಂತ ಯಾರ್ಕರ್ ಅಂತಾನು ಕೂಡ ಹೇಳೋದ್ರು ಕೂಡ ತಪ್ಪಾಗೋದಿಲ್ಲ ಗುರು. ಅದೊಂದ್ ರೀತಿ ಆಚೆ ಹೋಗ್ಬೇಕಾಗಿರುವಂತ ಬಾಲ್ ಒಂದೇ ಸಲ ಹೊರಗಡೆ ತಿರ್ಕೊಂಡ್ಬಿಟ್ರೆ ಯಾವ ಬ್ಯಾಟ್ಸ್ಮನ್ ತಾನೇ ಗೆಸ್ ಮಾಡೋಕ್ಕಾಗುತ್ತೆ ಗುರು. ಬಟ್ ವೆಂಕಟೇಶ್ ಅಯ್ಯರ್ ಅದಾದ್ಮೇಲೆ ಬಂದು ನಿಂತು ಆಡಿ KKR ತಂಡಕ್ಕೆ ಒಂಥರ ಒಳ್ಳೆ ಅಡಿಪಾಯನ ಹಾಕೊಟ್ರು ಅಂತ ಹೇಳ್ಬೋದು. ಅದ್ರ ಜೊತೆಗೆ ಸ್ಲಾಟ್ ಅವರು ಅವರ ಕೆಲಸನ ಮಾಡೋಕ್ ಆಗ್ಲಿಲ್ಲ ಈ ಮ್ಯಾಚ್ ನಲ್ಲಿ. ಬಟ್ ಎಲ್ಲೋ ಒಂದ್ ಕಡೆ KKR ತಂಡದ ಬ್ಯಾಟ್ಸ್ಮನ್ಗಳು ಶ್ರೇಯಸ್ ಅಯ್ಯರ್ ಕ್ಯಾಪ್ಟನ್ ಇಂದ ಒಂದು ಒಳ್ಳೆ ನಿರೀಕ್ಷೆ ಅಂತ ಇತ್ತು. ಬಟ್ ಅವ್ರನ್ನು ಕೂಡ ಕಂಬೋಜ್ ಅವರ ಬೌಲಿಂಗ್ಗೆ ಕ್ಲೀನ್ ಬೋಲ್ಡ್ ಆಗಿಬಿಡ್ತಾರೆ. ಬಟ್ ನಿತೀಶ್ ರಾಣಾ, ಆಂಡ್ರೆ ರಜುಲ್, ರಿಂಕು ಸಿಂಗ್, ರಾಮದೀಪ್ ಸಿಂಗ್ ಇವ್ರು ಯಾರು ಯಾರಿಗೇನ್ ಕಮ್ಮಿ ಇಲ್ಲ ಗುರು. ಬಂದ್ ಬಂದ್ ತಮ್ಮ ಕ್ಯಾಮಿಯೋ ಇನ್ನಿಂಗ್ಸ್ ನ ಆಡ್ಬಿಟ್ಟು ಹೋಗಿದ್ದಾರೆ. ಯಾಕೆಂದ್ರೆ ಇರೋದೇ 16 ಓವರ್ ಮ್ಯಾಚ್, ನಾವು ಸ್ವಲ್ಪ ಟೈಮ್ ತಗೊಂಡು ಆಡ್ತೀವಿ, ನೋಡ್ಕೊಂಡು ಆಡ್ತೀವಿ, 50 ಬೇಕು ಅದೆಲ್ಲ ಇಲ್ವೇ ಇಲ್ಲ ಗುರು. ನಮ್ಮ ಕೈಯಿಂದ ಎಷ್ಟು ರನ್ ಸಾಧ್ಯ ಆಗುತ್ತೋ ಅಷ್ಟನ್ನು ಕೂಡ ಹೊಡೆದು ಹೋಗ್ಬೇಕು ಅಂತ ಆಡಿದ್ದು KKR ತಂಡದ ಬ್ಯಾಟ್ಸ್ಮನ್ಗಳು ಗುರು. 16 ಓವರ್ಗೆ 157 ರನ್ನ ಗಳಿಸ್ತಾರೆ, 7 ವಿಕೆಟ್ನ ಕಳ್ಕೊಂಡೋದ್ರಲ್ಲಿ ನಿತೀಶ್ ರಾಣಾ 23 ಬಾಲ್ಗೆ 33 ರನ್ ಹೊಡೆದ್ರೆ, ವೆಂಕಟೇಶ್ ಅಯ್ಯರ್ 21 ಬಾಲ್ಗೆ 42 ರನ್, 6 4 2 6, 200ರ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟಿಂಗ್ ಆಡಿ MI ತಂಡದ ಬೌಲರ್ಸ್ಗಳನ್ನ ಬೆಂಡೆತ್ತಾಕ್ಬಿಟ್ರೆ. ಎಲ್ಲೋ ಒಂದ್ ಕಡೆ ಕಳೆದೋಗ್ತಿದ್ದ ಮ್ಯಾಚ್ ನ ವಾಪಸ್ ಎಳೆದಿದ್ದೇನೆ ವೆಂಕಟೇಶ್ ಅಯ್ಯರ್ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಆಂಡ್ರೆ ರಜುಲ್ 14 ಬಾಲ್ಗೆ 24 ರನ್, 2 4 2 6 ಬಂದು ತಮ್ಮ ಕ್ಯಾಮಿಯೋ ಇನ್ನಿಂಗ್ಸ್ ಒಂಥರ ಬಿರುಸಿನ ಬ್ಯಾಟಿಂಗ್ ಆಡಿ ಹೊರಟೋಗ್ತಾರೆ ಗುರು. ಬಟ್ ರಿಂಕು ಸಿಂಗ್ ಇದಾರಲ್ಲ ಗುರು, 12 ಬಾಲ್ಗೆ 20 ರನ್, 2 ಸಿಕ್ಸ್ ಗುರು ಹೊಡೆದಿದ್ರು. ಮಧ್ಯದಲ್ಲಿ ಬೌಂಡ್ರಿ ಗಿಂಡ್ರಿ ಎಲ್ಲ ಇಲ್ವೇ ಇಲ್ಲ, ಇನ್ ಮಿಕ್ಕಿದೆಲ್ಲ ಸಿಂಗಲ್, ಅಪರೂಪಕ್ಕೆ ಸಿಂಗಲ್ ಹೊಡ್ಬಿಟ್ಟಿದ್ದಾರೆ ಗುರು ರಿಂಕು ಸಿಂಗ್ ಅವರು. ಇನ್ನು ರಮಣ್ದೀಪ್ ಸಿಂಗ್, ನಾನು ಯಾರಿಗೇನ್ ಕಮ್ಮಿ ಇಲ್ರಪ್ಪ ಅಂದ್ಬಿಟ್ಟು 18 ಬಾಲಲ್ಲ ಗುರು ತಗೊಂಡಿರೋದು, ಕೇವಲ ಇವರು 8 ಬಾಲ್ನಲ್ಲಿ 17 ರನ್ನ ಹೊಡೆದಿದ್ದಾರೆ, 1 4 1 6, 212 ಸ್ಟ್ರೈಕ್ ರೇಟ್. ಜೊತೆಗೆ ನಮ್ಮ ಮಿಚೆಲ್ ಸ್ಟಾರ್ಕ್ ಅವ್ರಿಗೂ ಕೂಡ ಬ್ಯಾಟಿಂಗ್ ಸಿಕ್ತು, 2 ಬಾಲ್ಗೆ 2 ರನ್ ಹೊಡೆದಿದ್ದಾರೆ. ಬಟ್ ಒಂಥರ ಹೊಡಿ ಬಡಿ ಆಟ ಆಡಿದ್ದು KKR ತಂಡ. 16 ಓವರ್ಗೆ 7 ವಿಕೆಟ್ ನಷ್ಟಕ್ಕೆ 157 ರನ್ ಟಾರ್ಗೆಟ್ ನ ಕೊಡ್ತಾರೆ MI ತಂಡಕ್ಕೆ. ಬಟ್ ಇವರ ಬೌಲಿಂಗ್ ಅಟ್ಯಾಕ್ ನ ನೋಡೋದಾದ್ರೆ ತುಷಾರ ಅವರು 1 ವಿಕೆಟ್ ನ ತಗೊಂಡಿದ್ದಾರೆ. ಜಸ್ಪ್ರೀತ್ ಬೂಮ್ರಾ 4 ಓವರ್ 39 ರನ್, ಸ್ವಲ್ಪ ಕಾಸ್ಟ್ಲಿ ಆಗ್ಬಿಟ್ರು ಈ ಮ್ಯಾಚ್ ಅಂತ ನನ್ಗೆ ಅನಿಸ್ತು ಗುರು, ಒದೇ ತಿಂದಿದ್ದಾರೆ ಇವತ್ತು. ಇನ್ನು ಕಾಂಬೋಜ್ 3 ಓವರ್ಗೆ 24 ರನ್ ಕೊಟ್ಟು 1 ವಿಕೆಟ್ ನ ತಗೊಂಡ್ರೆ, ಪಾಂಡ್ಯಂಗೆ ವಿಕೆಟೇ ಇಲ್ಲ ಗುರು, 3 ಓವರ್ಗೆ 37 ರನ್ ಉಚ್ಕೊಳ್ಳೋಂಗೆನೆ ಕೊಟ್ಟಿದ್ದಾರೆ. ಇನ್ನು ಪಿಯೂಷ್ ಚಾವ್ಲಾ 3 ಓವರ್ಗೆ 28 ರನ್ ಕೊಟ್ಟು 2 ವಿಕೆಟ್ನ ತಗೊಂಡಿದ್ದಾರೆ. ಈ ಸೀಸನ್ ಯಾವುದೇ ಒಬ್ಬ ಬೌಲರ್ಗೆ ಬೆಲೆ ಇಲ್ದಂಗೆ ಆಗೋಗ್ಬಿಟ್ಟಿದೆ ಗುರು. ಯಾಕೆಂದ್ರೆ ಒಂದಲ್ಲ ಒಂದ್ ಮ್ಯಾಚ್ ಹಾಕೊಂಡು ಗುಮ್ತಾನೆ ಇದ್ದಾರೆ. ಬಟ್ ಬೂಮ್ರಾ ಅವರು ಈ ಸೀಸನ್ ಎಲ್ಲಾ ಮ್ಯಾಚು ಡೀಸೆಂಟ್ ಮಾಡಿದ್ರು, ಸ್ವಲ್ಪ ಇದೇ ಮ್ಯಾಚ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿದ್ದು ಗುರು. ಅದು ಕೂಡ T20 world ಕಪ್ಗೆ ಸೆಲೆಕ್ಷನ್ ಆದ್ಮೇಲೆ ಯಾಕೆ ಹಿಂಗ್ ಆಗ್ಬಿಟ್ರು ಅಂತ ಗೊತ್ತೇ ಆಗ್ತಿಲ್ಲ. ಇನ್ನು ಇಶಾನ್ ಕಿಶಾನ್ ಓಪನಿಂಗ್ ಬಂದು ಅಬ್ಬರ್ಸ್ ಹಾಕ್ಬಿಡ್ತಾರೆ ಗುರು ರೋಹಿತ್ ಶರ್ಮಾ ಅವ್ರ ಜೊತೆ. 22 ಬಾಲ್ಗೆ 40 ರನ್ ಹೊಡೆದಿದ್ದು ಇಶಾನ್ ಕಿಶಾನ್ ಅವರು, 5 4 2 6. ವೆಂಕಟೇಶ್ ಅಯ್ಯರ್ ಏನ್ ಕೆಲಸ ಮಾಡಿದ್ರು ಆ ಕೆಲಸನ ಇಶಾನ್ ಕಿಶಾನ್ ಅವರು MI ತಂಡಕ್ಕೇನೆ ಮಾಡ್ತಾರೆ. ಬಟ್ ರೋಹಿತ್ ಶರ್ಮಾ 24 ಬಾಲ್ಗೆ 19 ರನ್, 1 4 1 6. ಎಲ್ಲ ಒಂದ್ ಕಡೆ ಹೆವಿ ಬಾಲ್ನ ತಗೊಂಡ್ಬಿಟ್ರು ರೋಹಿತ್ ಶರ್ಮಾ. ಇನ್ನೂ ಸ್ವಲ್ಪ ಬೇಗ ಬಂದಿದ್ರೆ ಚೆನ್ನಾಗಿತ್ತು. ಸ್ಕೈ ಹೇಳ್ಕೊಳ್ಳೋಂಥ ಪರ್ಫಾರ್ಮೆನ್ಸ್ ಕೊಡೋಕ್ಕಾಗಲಿ. ತಿಲಕ್ ವರ್ಮಾ ಒಳ್ಳೆ ಕ್ಯಾಮಿಯೋ ಇನ್ನಿಂಗ್ಸ್ನ ಆಡ್ತಾರೆ ಗುರು. 17 ಬಾಲ್ಗೆ 32 ರನ್, 5 4 1 6, 188 ಸ್ಟ್ರೈಕ್ ರೇಟ್ನಲ್ಲಿ. ಬಟ್ ಇವರು ಕೂಡ ಹರ್ಷಿತ್ ರಾಣಾ ಅವರ ಬೌಲಿಂಗ್ಗೆ ಔಟ್ ಆದ್ರೆ ಪಾಂಡ್ಯ, ಟಿಮ್ ಡೇವಿಡ್, ವದೇರಾ, ಧೀರ್, ಕಾಂಬೋಜ್, ಚಾವ್ಲಾ ಯಾರನ್ನು ಕೂಡ ಈ MI ಟೀಮ್ನ ಸೋಲನ್ನ ಕಾಪಾಡೋಕ್ ಆಗೋದಿಲ್ಲ. 16 ಓವರ್ಗೆ ಇವರು 139 ರನ್ ಹೊಡಿತಾರೆ ಗುರು. 8 ವಿಕೆಟ್ನ ಕಳ್ಕೊಂಡು ಎಲ್ಲೋ ಒಂದ್ ಕಡೆ ಕಳೆದೋಗ್ಬಿಟ್ರು MI ತಂಡ ಅಂತ ನನಗೆ ಅನಿಸ್ತು ಗುರು. ಪಟ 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 ವಿಕೆಟ್ ಬಿದ್ದೋಗ್ಬಿಟ್ರು. ಯಾರು ಕೂಡ ಸ್ಟ್ಯಾಂಡಿಂಗ್ ಅವೇನೇಷನ್ ಕೊಡ್ಲೇ ಇಲ್ಲ ಅಲ್ಲಿ ತಿಲಕ್ ವರ್ಮಾ ಮತ್ತೆ ಇಶಾನ್ ಕಿಶನ್ ಅವರ ಬಿಟ್ಟರೆ. ಅದೇ KKR ತಂಡದ ನೋಡೋದ್ರೆ ಒಳ್ಳೆ ಒಂದು ಪಾರ್ಟ್ನರ್ಶಿಪ್ಗಳು ಬಂದು ಕ್ಯಾಮಿಯೋ ಇನ್ನಿಂಗ್ಸ್ಗಳನ್ನ ಆಡಿ ಔಟ್ ಆದ್ರು. ಬಟ್ ಇವ್ರ ಕಡೆ ಕ್ಯಾಮಿಯೋ ಇನ್ನಿಂಗ್ಸ್ ಇಲ್ಲ ಗುರು. ಬಾಲ್ನ ನುಂಗ್ಬಿಟ್ಟು ನುಂಗ್ಬಿಟ್ಟು ಔಟ್ ಆಗ್ಬಿಟ್ಟಿದ್ದಾರೆ. ಇಷ್ಟೊಂಥರ ತಿಂದ್ರೆ ಯಾವ ಟೀಮ್ ತಾನೇ ಗೆಲ್ಲುತ್ತೆ ಹೇಳಿ. ಅದರಲ್ಲಿ ಎನ್ ಧೀರ್ ಅವರು ಒಬ್ಬರೇ ಗುರು 6 ಬಾಲ್ಗೆ 17 ರನ್ ಹೊಡೆದಿದ್ದಾರೆ, 1 4 2 6 ಅಂತ. ಸೊ ಇವರು 3 ಜನ ಬಿಟ್ರೆ ಎಲ್ಲರೂ ಕೂಡ ಹೊಗೇನೆ ಗುರು. ಸೊ ಈ ಮ್ಯಾಚ್ನ ಗೆಲುವಿಗೆ ಕಾರಣ ಇದು ವರುಣ್ ಚಕ್ರವರ್ತಿ ಮಿಸ್ಟ್ರಿ ಸ್ಪಿನ್ನರ್. 4 ಓವರ್ಗೆ ಕೊಟ್ಟಿರೋದು ಕೇವಲ 17 ರನ್ ಅಷ್ಟೇ ಗುರು, 2 ವಿಕೆಟು. ಜೊತೆಗೆ ಆಂಡ್ರೆ ರಸೆಲ್ ಅವರ 2 ವಿಕೆಟು, ಸುನಿಲ್ ನಾರಾಯಣ್ 1 ವಿಕೆಟು, ಹರ್ಷಿತ್ ರಾಣಾ 2 ವಿಕೆಟ್. ಅದ್ಭುತವಾಗಿ ಬೌಲಿಂಗ್ ಪ್ರದರ್ಶನ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಅನಿಸುತ್ತೆ ಈ KKR ನ ಗೆಲುವಿನ ಬಗ್ಗೆ? ನನಗೆಲ್ಲ ಒಂದ್ ಕಡೆ MI ಗೆಲ್ಬೇಕಿತ್ತು ಅಂತ ಅನ್ನಿಸ್ತು ಗುರು. MI ಗೆದ್ದಿದ್ರೆ ಚೆನ್ನಾಗಿತ್ತು. ಬಟ್ ಇವತ್ತಿನ ಮ್ಯಾಚ್ ನಮಗೆ ಇದೆ Chennai Super Kings versus Rajasthan Royals. ನಮಗೆ ರಾಜಸ್ಥಾನ್ ರಾಯಲ್ಸ್ ಗೆಲ್ಬೇಕು, ಡೆಲ್ಲಿ ಮೇಲೆ ನಾವೇನೇ ಗೆಲ್ಬೇಕು. ಸೊ ನೋಡೋಣ ಇವತ್ತಿನ 2 ಮ್ಯಾಚ್ ಎಲ್ಲ ಕೂಡ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬಿಡಿ. ನೆಕ್ಸ್ಟ್ ಡೇದಲ್ಲಿ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Tata, bye bye, see you.